ಬಹಳ ವರ್ಷಗಳವರೆಗೆ ಇರ್ತಾವೆ. ಜೀವಂತವಾಗಿರ್ತಕ್ಕಂಥವು ಚಿಂತನೆಗಳೇ. ವ್ಯಕ್ತಿ ನಮ್ಮನ್ನು ಆಳಲ್ಲ, ವಿಚಾರಗಳು ನಮ್ಮನ್ನು ಆಳ್ತಾವ. ಇವತ್ತು ನಮ್ಮ ಮೋದಿ ನಮ್ಮ ದೇಶನ ಆಳ್ತಾನ ಅಂತ ತಿಳ್ಕೊಂಡ್ರೆ ಮೋದಿ ಆಳ್ತಾ ಇಲ್ಲ, ಮೋದಿ ವಿಚಾರಗಳು ನಮ್ಮ ಆಳ್ತಿರ್ತಾವೆ.
ಹೌದು.
ಎಲ್ಲಿವರೆಗೂ ಮೋದಿ ವಿಚಾರಗಳು ಆಳ್ತಾವ ಅಲ್ಲಿವರೆಗೂ ಮೋದಿ ಇರ್ತಾನೆ.
ಹ್ಮ್.
ಎಲ್ಲಿವರೆಗೂ ವಿಚಾರಗಳು ಬಿಟ್ಟು ಬಿದ್ದು ಬಿಡ್ತದ ಅವಾಗ ಮೋದಿ ಬಿಡ್ತಾನೆ. ಅಂದ್ರೆ ನಮಗೆ ಆಳ್ತಕ್ಕಂಥವು ಸದಾ ವಿಚಾರಗಳೇ. ವಿಚಾರ ಅದಕ್ಕೆ ಹೇಳ್ತಾರೆ ಸಕಲೇಶ ಮಾದರ ಒಬ್ಬ ಶರಣ, ವಿಚಾರಗಳಿಂದ ಅಧಿಕ ಸಹಾಯಗಳಿಲ್ಲಂತ. ನಾವು ಸಹಾಯ ಅಂತ ಏನ್ ಮಾಡ್ತೀವಿ? ದುಡ್ಡು ಸಹಾಯ ಮಾಡ್ತಾರೆ, ನಮ್ಮ ಮಮ್ಮಿ ಮೇಲೆ ಸಹಾಯ ಮಾಡ್ತಾರೆ, ಪಪ್ಪ ಸಹಾಯ ಮಾಡ್ತಾರೆ, ಗೆಳೆಯ ಸಹಾಯ ಅಲ್ಲ. ವಿಚಾರ ವಿಚಾರ ಕೊಟ್ಟರೆ ಜಗತ್ತಿಗೆ, ನಮ್ಮ ಇಡೀ ಜಗತ್ತಿನೊಳಗಡೆ ಪಾರ್ಲಿಮೆಂಟ್ ವ್ಯವಸ್ಥೆ ಇರಲಿಲ್ಲ, ಪ್ರಜಾಪ್ರಭುತ್ವ ವ್ಯವಸ್ಥೆ ಇರಲಿಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆ ಇಲ್ಲದ ದಿನಗಳಲ್ಲಿ ಪೂರ್ತಿ ಕಗ್ಗಾಡು, ಹೆಣ್ಮಕ್ಳಂತ ನಿಕೃಷ್ಟ ಪೂರ್ತಿ. ನಾವಂತೂ ನಾವು ಶೂದ್ರರು. ನಾವು ಇವತ್ತು ನಾವು ಲಿಂಗಾಯತರ ತಲೆ ಎತ್ತಿ ಹೇಳ್ಬೋದು ಬಸವಣ್ಣ ಕಾರಣಕ್ಕಾಗಿ. ಅದಕ್ಕಿಂತ ಮೊದಲು ನಾವು ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ. ಇಲ್ಲಿ ಲಿಂಗಾಯತ ಇಲ್ಲದ ನಾವು ಬ್ರಾಹ್ಮಣರಲ್ಲ, ಕ್ಷತ್ರಿಯ ಅಲ್ಲ, ವ್ಯಾಪಾರಿಗಳಲ್ಲ, ಮತ್ತೆ ನಾವು ಶೂದ್ರ ಕೆಟಗರಿಯಲ್ಲಿ ಬಂದವರು.
ಹ್ಮ್. ಹಾ. ಹ್ಮ್. ಹೌದು.
ನಮಗೆ ಈ ಪರಿಕಲ್ಪನೆ ಇರಬೇಕು. ನಮಗೆ ಇವತ್ತು ಪರಿಕಲ್ಪನೆ ಇಲ್ಲ. ನಾವು ಒಂದು ಕಾಲ ಶೂದ್ರರಾದರೆ ಬಸವಣ್ಣನ ಸಂದರ್ಭದಲ್ಲಿ ನಾವು ಮತ್ತೆ ಲಿಂಗಾಯತರಾದವು, ಲಿಂಗವನ್ನು ಆಯತ್ತ ಮಾಡಿಕೊಂಡು ಲಿಂಗಾಯತರಾದವು. ಇದು ನಿಮ್ಗೆ ಸ್ಪಷ್ಟ ಅದ. ಆದ್ರೆ ಇದ್ರ ಚರಿತ್ರೆ ನಮ್ಗೆ ಗೊತ್ತಿರ್ಬೇಕಲ್ಲ. ಈ ಪಪ್ಪ ಮಮ್ಮಿ ಏನ್ ಮಾಡ್ಯಾರ ಅಂತ ನಿನ್ಗೆ ಗೊತ್ತಿತ್ತಂದ್ರ ನೀ ಚೆನ್ನಾಗಿ ಲೈಫ್ ಬಿಲ್ಡ್ ಮಾಡ್ತಿ. ಅವ್ರು ಏನಂತ ಗೊತ್ತಿಲ್ಲ ನೀನ್ ಲೈಫ್ ಹೆಂಗ್ ಬಿಲ್ಡ್ ಮಾಡ್ತಿ? ಹಂಗ ನಮ್ಮ ಧರ್ಮದ ಪಿತ ಅಪ್ಪ ಬಸವಣ್ಣ ಆತ ಏನ್ ಮಾಡಿದ ಅಂತ ನಮ್ಗೆ ಗೊತ್ತಾಗ್ಬಿಟ್ರೆ ನಮ್ಮ ಮುಂದಿನ ಚರಿತ್ರೆ ಕಟ್ಟಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲದಿದ್ರೆ ಚರಿತ್ರೆ ಕಟ್ಟಕ್ಕಾಗಲ್ಲ, ಬುನಾದಿಲ್ಲದೆ ಬಿಲ್ಡಿಂಗ್ ಕಟ್ಟಕ್ಕಾಗ್ತದೆ.
ಹಾ.
ನಾವೇನ್ ಮಾಡ್ತೀವಿ ಇವತ್ತು ಯುವ ಯುವ ಜನತೆ ಬಸವಣ್ಣನ ಕಡೆ ವಿಭೂತಿ ಹಚ್ಚ ಅಂತ ಹೇಳ್ತಾರ, ಲಿಂಗ ಪೂಜೆ ಮಾಡ ಅಂತ ಹೇಳ್ತಾರ.
ಹ್ಮ್.
ಆದ್ರೆ ವಿಭೂತಿಯಲ್ಲಿ ಒಂದು ಧರ್ಮ ಅದ. ಬಸವಣ್ಣ ಬರೋದಕ್ಕಿಂತ ಮುಂಚೆನೇ ವಿಭೂತಿ ಇತ್ತು.
ಹ್ಮ್.
ಬಸವಣ್ಣ ಬರೋದಕ್ಕಿಂತ ಮೊದಲು ಲಿಂಗ ಇತ್ತು. ಲಿಂಗ ಯಾವ ಲಿಂಗ ಇತ್ತು ಅಂದ್ರೆ ಬರೀ ಸ್ಥಾವರ ಲಿಂಗ ಇತ್ತು. ಇಷ್ಟ ಲಿಂಗ ಇರಲಿಲ್ಲ, ಅದು ಕಷ್ಟದ ಲಿಂಗ ಇತ್ತು.
ಹಾ.
ಅದು ಇನ್ನೊಬ್ಬರ ಕೈಯಾಗದು, ಅವ್ರು ಬಾಂದಾಗ ಹೋಗ್ಬೇಕು, ಬೇಡ ಅಂದ್ರೆ ಬಿಡ್ಬೇಕು. ಮತ್ತು ಅದು ಟೈಮ್ ಇರ್ತದೆ, ಈ ಟೈಮಿಂದ ಬರ್ರಿ ದರ್ಶನ, ಈ ಟೈಮ್ ಇಲ್ಲ ದರ್ಶನ ಇಲ್ಲ.
ಹಾ.
ಹಂಗಿಲ್ಲ, ನೀವು twenty four into seven. Corona time ಒಳಗಡೆ ಎಲ್ಲ ದೇಶದೊಳಗಡೆ, ಎಲ್ಲ ಜಗತ್ತಿನೊಳಗಡೆ ಎಲ್ಲ ದೇವಸ್ಥಾನಗಳು ಬೀಗ ಹಾಕಿದ್ರು, ಚರ್ಚ್ ಬೀಗ ಹಾಕಿದ್ರು, ಆ ಮುಸಲ್ಮಾನರು ದರ್ಗಾಗಳು ಬೀಗ ಹಾಕಿದ್ರು. ಇಟ್ಲಿಂಗ ಪೂಜೆಗೆ ಬೀಗ ಹಾಕಿದ್ರೆ ಯಾರು ಯಾಕೆ ಹಾಕಿಲ್ಲ?
ಇಲ್ಲ.
ಹಾಕ್ಬೇಕಾಗಿತ್ತಲ್ಲ ನೋಡು.
ಹಾ ಹಾ.
ಬೀಗ ಹಾಕದೇ ಇರುವಂತ ದೇವರನ್ನು ನಾವು ಬಸವಣ್ಣ ಒದಗಿಸಿಕೊಟ್ಟ.
ಹೌದೌದು.
ಮತ್ತೆ ಇದು ದೇವರಲ್ಲ ನೋಡು, ಇದು ದೇವರಲ್ಲ, ದೇವರ ಕುರುಹು. ದೇವರೆಡೆಗೆ ನೀನು ಹೋಗುವ ದಾರಿ, ಮಾರ್ಗ ಅಷ್ಟೇ. ಮಾರ್ಗದಾಗ ಹೋಗ್ಬೇಕು, ಮುನ್ನಡೆದು ಹೋದ್ರೆ ನಾವು ಮಾರ್ಗ ಮುಟ್ತೀವಿ. ಇಲ್ಲಿ ಕೂತ್ಕೊಂಡು ಬಾಲ್ಕಿ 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 ಮುಟ್ತೀನಿ ನಾನು, ಬಾಲ್ಕಿ ರೂಟ್ ಹಿಡಿಬೇಕು, ಬಾಲ್ಕಿ ಮುಟ್ತೀವಿ.
ಇಲ್ಲ.
ಇಲ್ಲಿ ಕುಂತ ಲಿಂಗ ಪೂಜೆ ಮಾಡಿದ್ರೆ ಕೆಲಸಕ್ಕೆ ಬಿಡಲ್ಲ. ಲಿಂಗದೊಳಗೆ ನೀನು ಆಗ್ಬೇಕು, ನೀನು ಲಿಂಗ, ಲಿಂಗ ನೀನು ಆಗ್ಬೇಕು. ಅವಾಗ ನೀನು ಆ ದಾರಿಯನ್ನು ಮುಟ್ಟಕ್ಕೆ ಸಾಧ್ಯ. ಇದು ಒಂದು ಸಾಧನೆ. ಅದು ಸಾಧನೆ ಮುಖ್ಯ ಅಲ್ಲ, ಸಾಧನೆ ಮುಖ್ಯ ಆರಂಭದಲ್ಲಿ, ಸಾಧನೆ ಕೊನೆವರೆಗೂ ಮುಖ್ಯ ಅಲ್ಲ.
ಹ್ಮ್.
ಇದನ್ನು ತೋರಿಸ್ಕೊಟ್ರು ಅವರು. ನೋಡು, ಜಗತ್ತು ಯಾವ ಆಕಾರದಲ್ಲಿ ಅದ?
ಲಿಂಗ ಯಾವ ಕಲರ್ ಅದ?
ಬೂದು
ನಮ್ಮ ಕಣ್ಣಿನ ಗುಡ್ಡೆ ಯಾವ ಯಾವ ಕಲರ್ ಅದ?
ಬೂದು ಕರು.
ಲಿಂಗ ಯಾವ ಕಲರ್ ಅದ? ಕಪ್ಪು ಕಪ್ಪು ಒಂದ್ ಕಡೆ ಕೂಡಿದ್ರೆ ಮನಸ್ಸು ಒಂದ್ ಕಡೆ ಕೂಡ್ತದೆ. ಯಾವ ಮನುಷ್ಯನ ಮನಸ್ಸು ಒಂದ್ ಕಡೆ ಕೂಡ್ತದ, ಮಿಳಿತಗೊಳ್ತದ, ಆ ಮನುಷ್ಯ ಏನಾದ್ರೂ ಸಾಧನೆ ಮಾಡಕ್ಕೆ ಸಾಧ್ಯ ಆಗ್ತದೆ. ಆ ಒಂದು ಕುರುಹು ಇದು, ಅರಿವಿನ ಕುರುಹು, ಅರಿವಿನ ಒಂದು ಕುರುಹು, ಸಿಂಬಲ್.
ಹ್ಮ್.
ಆ ಸಿಂಬಲ್ ನೋಡಿ ನಾವು ಮುಂದಕ್ಕೆ ಹೋಗ್ಬೇಕು. ಅಂದ್ರೆ ಇದ್ರೊಳಗಡೆ, ಈ ಜಗತ್ತಿನೊಳಗೆ ನಾನೊಂದು ಅಣುವಿನೊಳಗೆ ನಾವು ನಾನೇನೋ ಶ್ರೇಷ್ಠ, ನಾನೇನು ಬಹಳ ಕೆಲವೊಂದು ಇರ್ತದೆ, ನಾ ಶ್ರೀಮಂತ ಇದ್ದೀನಿ, ನಾ ದೊಡ್ಡ ಅಧಿಕಾರಿ ಇದ್ದೀನಿ, ಅಥವಾ ನಾ ಇಂಥ ರಾಜಕಾರಣಿ ಇದ್ದೀನಿ, ಅಥವಾ ಏನೇನು ಇರ್ತದೆ ಹೋಗೋರು, ನಾ ಗಂಡಸಿದ್ದೀನಿ, ನಾ ಯೌವನಸ್ಥನಿದ್ದೀನಿ, ಇವೆಲ್ಲವುಗಳನ್ನು ಮೀರಿ ಇದ್ರೊಳಗೆ ನಾನು ಒಬ್ಬ ಅಣು ಅಂತ ತಿಳ್ಕೊಳ್ಳೋ ಸಲುವಾಗಿ ಕೊಟ್ಟದ್ದು ಲಿಂಗ. ಲಿಂಗ ಅರಿವಿನ ಕುರು, ಆಚಾರದ ಪ್ರತೀಕ. ನಮ್ಗದು ಗೊತ್ತಿಲ್ಲ. ಸುಮ್ಮನೆ ಇಲ್ಲಿ ನೀರು ಹಾಕಿ ಎರೆದರೆ ನೆನೆಯೋದು ಬರೆದರೆ ಬೇಡ, ನೀನು ಬಿಟ್ಬಿಡು, ಅದೇ ನೆನತೈತೆ ನೀರು ಹಾಕಿದ ಮಾತ್ರ ಬಾಡೋಗ್ತಾನೆ ಇಲ್ಲ.
ಹ್ಮ್.
ಇದಕ್ಕಿಂತ ಜಂಗಮ ಅಂದ್ರೆ ಸಮಾಜ ಮುಖ್ಯ. ಸಮಾಜದಲ್ಲಿ ವ್ಯಕ್ತಿಗಳನ್ನ ಪರಿವರ್ತನೆ ಮಾಡೋದು ಬಹಳ ಮುಖ್ಯ. ನಾವು ಮಾಡೋದೇ ಇಲ್ಲ. ಈಗ ನೋಡಿ, ಲಿಂಗಾಯತರು ಅಂತೀವಿ, ಮನೆ ಹೋಮ ಹವನ ಮಾಡ್ಯಾರ, ಅದಕ್ಕೆ ನಿನ್ನೆ ಬಂದಿಲ್ಲ ನಾವು ಮನೆಗೆ.
ಹ್ಮ್.
ನಾವು ಬಂದು ನಿನ್ನೆ ಬಂದು ದಾರಿ ಗೊತ್ತಾಯ್ತು ನನಗೆ.
ಹಾ.
ಕಮಲಾಪುರದ ಬೇರೆ ಕಡೆ ಉಳಿದ ನಾನು, ಈಗ ಮುಂಜಾನೆ ಬಂದೆ. ಮಾಡ್ರಪ್ಪ ನೀವೇನು ಮಾಡ್ತೀವಿ. ಅವ ಸಮೀಪ ನಮ್ಮ ಸಮೀಪ ಇದ್ದ ಅವ ನಮ್ಮ ಪರಿವರ್ತನೆಗೊಳ್ತದ. ನಮ್ಗೆ ಅವ್ರ ಸಂಪರ್ಕ ಇಲ್ಲ.
ಹಾ.
ಅವ್ರ ಡಿಪಾರ್ಟ್ಮೆಂಟ್ ಪೊಲೀಸ್ ಡಿಪಾರ್ಟ್ಮೆಂಟ್, ನಮ್ಗೆ ಅವ್ರ ಸಂಪರ್ಕ ಬಂದಿತ್ತು.
ಹ್ಮ್. ಹೌದು.
ವಿಚಾರದಾಗ ಯಾವಾಗ ಕೊಡ್ತು ನಮ್ಗೇನು ಕಾಳಜಿ ಇರ್ತದ?
ಹಾ.
ನೀ ಮನೆ ಕಟ್ಟಿದಿ, ನೀ ದುಡ್ಡು ಖರ್ಚು ಮಾಡಿದಿ, ಈ ಮನೆಗಿರೋ ನೀನಿದಿ, ನಿನ್ನ ಕಾಳಜಿ ಆ ಪೂಜೆಗೆ ಯಾಕಿರ್ತದ? ಅವ ದುಡ್ಡು ಮುಗಿಸಿರ್ತಾರೆ, ಪೂಜೆ ದುಡ್ಡು ಮುಗಿಸಿರ್ತಾರೆ, ದುಡ್ಡು ತೊಂದ್ರೆ ಹೋಗ್ಬಿಡ್ತಾನೆ ಅಷ್ಟೇ.
ಇಲ್ಲ. ಹಾ. ಹಾ. ಹಾ.
ದುಡ್ಡು ಹೆಚ್ಚಿಗೆ ಕೊಡ್ರೆ ಚೂಡು ಅಂತಾನೆ, ದುಡ್ಡು ಕಡೆ ಕಂಜೂಸ ಅಂತಾನೆ.
ಹೌದು. ಹೌದು.
ದುಡ್ಡಿನ ಸಲುವಾಗಿ ಬಂದು ನಾವು ಪೂಜೆ ಸಲುವಾಗಿ ಬಂದಿಲ್ಲವ, ದುಡ್ಡಿನ ಸಲುವಾಗಿ ಬಂದ.
ಹಾ.
ನೀನು ನಿನ್ನ ನಿನ್ನ ಪಪ್ಪ, ನಿಮ್ಮ ಮಮ್ಮಿ, ನಿಮ್ಮ ಮನೆಗೆ ಬಂದು ಬಳಗ ನೀವು ಕೂತ್ ಮಾಡ್ರಿ, ಸಂಭ್ರಮ ಇರ್ತದೆ.
ಹಾ.
ಏನಂತ ಆಗ್ಲಿ, ಒಂದು ನಾಲ್ಕು ವಚನ ಹೇಳ್ರಿ, ಮುಗೀತದ ಪೂಜೆ. ಇನ್ನೊಂದು ಎಷ್ಟು ಕಠೋರ ಹೇಳ್ತಾರೆ ಬಸವಣ್ಣವರು ಆ ಮಾತು, ಸಣ್ಣತಿ ಆದ್ರೂ ಹೇಳ್ತೀನಿ. ತನ್ನ ಆಶ್ರಯದಲ್ಲಿ ಸುಖವನ್ನು, ತಾನುಂಬ ಊಟವನ್ನು ತಾನು ಮಾಡಬೇಕಲ್ಲದೆ ಅನ್ಯರ ಕೈಲಿ ಮಾಡಿಸಬಹುದೇ? ನೀವು ಉಣೋದು ನೀವು ಹೊಟ್ಟೆ ತುಂಬ್ತದ, ನೀವು ಪಪ್ಪ ಮಮ್ಮಿ ಉಂಡ್ರೆ ನೀವು ಹೊಟ್ಟೆ ತುಂಬ್ತದ, ನೀವು ಉಂಡ್ರೆ ಹೊಟ್ಟೆ ತುಂಬ್ತದ.
ಇಲ್ಲ. ಹ್ಮ್.
ಹಂಗೆ ನೀ ಮಾಡ್ತಕ್ಕಂಥ ಲಿಂಗ ಪೂಜೆ ಆಗಲಿ, ಇಷ್ಟಲಿಂಗ ಪೂಜೆ ಆಗ್ಬೋದು, ನೀವು ಯಾವುದೇ ಪೂಜೆ ಆಗ್ಬೋದು, ನೀ ಮಾಡ್ಬೇಕಾದ್ರೆ ಇನ್ನೊಬ್ರ ಕೈಲಿ ಮಾಡಿಸೋದು. ದೇವ್ರಿಗೆ ಇನ್ನೊಬ್ರು ಹಾಡಿಟ್ ಮಾಡಿಸ್ತೀನಿ ನೀನು.
ಹ್ಮ್.
ದೇವ್ರಿಗೆ ಏನಾದ್ರು ಡೈರೆಕ್ಟ್ ಲಿಂಕ್ ಇರ್ಬೇಕಿಲ್ಲ, ಒಂದು ನಡುವೆ ಯಾಕೆ ಮೀಡಿಯೇಟರ್?
ಹ್ಮ್.
ಈ ಮೀಡಿಯೇಟರ್ ಹೊಡೆದಾಕಿದಾರೆ ಬಸವಣ್ಣವರು.
ಹ್ಮ್.
ಇವತ್ತಿಗೆ ನೀ ಗುಡಿಗೆ ಹೋಗ, ಏ ಇನ್ನೊಂದು ಸ್ವಲ್ಪ ದಿನ ಬಾ ಪಾಪ ಅಂತ, ಟೈಮ್ ಆಗಿಲ್ಲ ಅಂತ, ಏ ಇವು ಇವು ಈಗ ರೆಸ್ಟ್ ಅದ, ಸಾಯಂಕಾಲ ದರ್ಶನ ಅದ ಅಂತ.
ಹ್ಮ್.
ದೇವ್ರ ಯಾರ ಕೈಗ? ಅವ್ರ ಕೈಗ, ಅವ್ರ ಕೈಗ, ಪೂಜೆ ಕೈ. ಇಲ್ಲಿ ಪೂಜೆ ನಿನ್ಗೆ ಯಾವ ಬೇಕು ಮಾಡ್ತೀಯ, ಮುಹೂರ್ತ ಇಲ್ಲ, ದಿನ ಇಲ್ಲ, ತಿಥಿ ಇಲ್ಲ, ನಿತ್ಯ ಇಲ್ಲ, ಎಷ್ಟು ಇಷ್ಟ ಯಾವ ಚೂರು ಮತ್ತೆ ಅವ್ರವ್ರು ಇನ್ನೊಬ್ರಿಗೆ ಇನ್ನೊಬ್ರ ಕೈಗೆ ಅದಲ್ಲ, ಇದು ಇನ್ನೊಬ್ರ ಕೈಗೆ ಇದ್ದದ್ದಲ್ಲ, ನಿನ್ನ ಕೈಗೆ ಇದ್ದದ್ದು ಅದು.
ಮನೆ ಮಾಡ್ಕೊಂಬೋದು. ಹ್ಮ್.
ನಿನ್ ನಿನ್ನ ದೇವ್ರ ನಿನ್ನ ಸಂಕಟ, ಅಮ್ಮನ ದೇವರು ಅವನ ಸಂಕಟ. ಒಬ್ಬೊಬ್ಬರಿಂದ ದೇವ್ರು ಕೊಟ್ಟ ಬಸವಣ್ಣ. ದೇವ್ರಿಗಾಗಿ ಎಲ್ಲ ಹುಡುಕಾಡಬೇಡ ಅಂದ, ಗುಡಿ ಕಟ್ಟಬೇಡ ಅಂತ ಏನ್ ಮಾಡ್ತಾರೆ?
ಹ್ಮ್.
ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇವರು ಶರಣ ಹೊನ್ನ ಕಳಸವೇ. ನೀನೇ ದೇವರಾಗ ಅಂತಂದ.
ಹ್ಮ್.
ನಾವು ದೇವ್ರ ಹುಡುಕಾಡ್ಕೊಂಡು ಎಲ್ಲಿಗೆ ಹೊಂಟಿವಿ? ದೇವರ ನೀನಿದೆ ಅಂತ ಹೇಳಿದ ನೋಡಿ. ಎಲ್ಲರೂ ಎಲ್ಲರೂ ಬರೀ ದೇವ್ರ ಬಗ್ಗೆ ಮಾತಾಡ್ತಾರೆ. ಬಸವಣ್ಣ ಬರೋಕ್ಕಿಂತ ಮೊದಲು ಯಾರೊಬ್ಬ ಮನುಷ್ಯರ ಬಗ್ಗೆ ಮಾತಾಡಲಿಲ್ಲ. ಬಸವಣ್ಣ ಮೊಟ್ಟ ಮೊದಲು ಜಗತ್ತಿನೊಳಗೆ ಮೊಟ್ಟ ಮೊದಲು ಬಸವಣ್ಣ ಮನುಷ್ಯರ ಬಗ್ಗೆ ಮಾತನಾಡಿದ.
ಹ್ಮ್.
ಜಗತ್ತಿನ ಮೊಟ್ಟ ಮೊದಲು ಮನುಷ್ಯರಂದ್ರೆ ಮಾತ್ರ ಬರೀ ದೇವ್ರದ್ದು ಹಂಗಾಯ್ತು, ದೇವ್ರದ್ದು ಹಿಂಗಾಯ್ತು, ಆ ದೇವ್ರ ಶಕ್ತಿ ಅದ, ಈ ದೇವ್ರ ಶಕ್ತಿ ಅದ.
ಹೌದು. ಹಾ.
ನೋಡಿ ಮೊನ್ನೆ ಎಲ್ಲರೂ ಕುಂಭ ಮೇಳಕ್ಕೆ ಹೋದ್ರು. ಎಲ್ಲರೂ ಇಡೀ ಐವತ್ತು ಐವತ್ತು ಕೋಟಿ ಜನ ಹೋಗ್ಯಾರ ಅಂತ ಹೇಳ್ತಾರೆ. ನೀರಾಗ ಮುಳುಗಿ ಬಂದರು. ಏನಾಯ್ತು? ನೀರು ಹೊಲಸಾಯ್ತು ಅಷ್ಟೇ.
ಹ್ಮ್.
ನೀರಾಗ ಮುಳುಗಿದ್ರೆ ನಿಮ್ಮ ಮನ್ ಮನಸ್ಸಿನ ಕಲ್ಮಶ ಹೋಗ್ತದೆ. ಈಗ ನಮ್ಮ ಜೊತೆ ನೀವು ಚರ್ಚೆ ಮಾಡ್ತಾರೆ, ಕೆಲವು ಡೌಟ್ಸ್ಗಳು ಹೋಗ್ತಾವೆ, ಕೆಲವು ಪ್ಲಸ್ ಆಗ್ಬೋದು.
ಹಾ. ಹ್ಮ್.
ಹೌದಾ? ಚರ್ಚೆ ಮಾಡೋದ್ರಿಂದ ಪ್ಲಸ್ ಮೈನಸ್ ಆಗ್ತಾವ, ಸುಮ್ಮನೆ ಎಲ್ಲ ನೀರಾಗ ಮುಳುಗಿದ್ರೆ ಪ್ಲಸ್ ಮೈನಸ್ ಆಗ್ತದೆ.
ಚರ್ಚೆ ಮಾಡ್ತೀವಿ.
ಚರ್ಚೆ ಮಾಡೋದಾಗ್ತದೆ. ಚರ್ಚೆನೇ ಜೀವಾಳ ನಮ್ಮ ಧರ್ಮದ ಅನುಭವ ಮಂಟಪ ಕಟ್ಟಿದ್ರು, ಬಿಲ್ಡಿಂಗ್ ಎಲ್ಲ ಚರ್ಚೆ ಮಾಡಿಸೋದಕ್ಕೆ.
ಹ್ಮ್.
ಅಲ್ಲಿ ಎಲ್ಲರೂ ಇರ್ತಿದ್ರು, ಮಾದಾರ ಚೆನ್ನಯ್ಯ, ಲೋಹಾರ ಕಕ್ಕಯ್ಯ, ಸಮಗಾರಳಯ್ಯ, ಮುಕ್ತಾಯಕ್ಕ, ಅಕ್ಕನಾಗಮ್ಮ, ಅಜಗಣ್ಣ, ಎಲ್ಲರೂ ಕೂಡಿ ಒಂದ್ ಕಡೆ ಕುಂತು ಚರ್ಚೆ ಮಾಡ್ತಾರೆ, ಚಿಂತನೆ ಮಾಡೋದು. ಚಿಂತನೆಯಲ್ಲಿ ಹೊಳೆದಂಥ ವಿಚಾರಗಳ ವಚನಗಳು. ವಚನಗಳೆಲ್ಲ ಒಲೆ ಕುಂತದ್ದು ಎ ಸಿ ರೂಮಲ್ಲಿ ಕೂತು ಬರ್ದಲ್ಲ. ಬದುಕಿನ ಪಡಿಯಚ್ಚೆ ಅದು ವಚನ ಸಾಹಿತ್ಯ. ನಾವು ಬದುಕಿನ ಪಡಿಯಚ್ಚೆ ನೋಡ್ತಾ ಇಲ್ಲ, ತಿರುಗಿ ನೋಡಿಲ್ಲ. ಯಾಕಂದ್ರೆ ನಮ್ಮ ಮಠಾಧೀಶರು ಬದ್ಮಾಶರಲ್ಲ. ಆ ಮಠಾಧೀಶರು ನಮ್ಮ ಮನೆಗೆ ಬರ್ತಾರ, ಕಾಣಿಕೆ ತೊಂತಾರ, ಹರಸ್ತಾರ, ಈಗ ಹೋಗ್ಬಿಡ್ತಾರೆ ಮುಂದಿನ ಮನೆಗೆ.
ಹೌದು. ಹಾ.
ನಮ್ಮ ಮನೆ ಕುಂತ್ಕೊಂಡು ನಾ ಎಷ್ಟು ಕಾಳಜಿಯಿಂದ ಇರ್ತಾನೆ ಅಷ್ಟು ಕಾಳಜಿ ಒಬ್ಬರು ತೋರಿಸ್ತಾರೆ ಎಷ್ಟು ವರ್ಷದಾಗ ಮಗ ಇದು ನಮ್ಮ ಧರ್ಮ, ನಮ್ಮ ಧರ್ಮದ ಪಿತಾಮಹ ಅಂತ.
ಇಲ್ಲ ಇಲ್ಲ ಇಲ್ಲ. ಇಲ್ಲ ಇಲ್ಲ. ನಿಮ್ಮದು ಪಗಾರ ರೇಟ್ ಅದ.
ಈಗ ಮಗ ನೀನು ಕೇಳ್ಬೇಕು ಮಗ, ನೀನು ಪೂಜೆ ಮಾಡಿ ಕೇಳ್ಬೇಕು ನೀನು.
ನಿಮ್ಮದು ಪಗಾರ ರೇಟ್ ಅದ, ಒಂದು ತಿಂಗಳು ನಮಗೆ ಕೊಡ್ರಿ.
ಆಯ್ತು, ಒಂದು ತಿಂಗಳು ಕೊಡ್ರಿ, ನಮ್ಗೆ ದಾಸೋಹ ಮಾಡ್ತಾರೆ.
ಹಾಂ.
ಹಿಂಗೆ ದಾಸೋಹ ಮಾಡ್ತಪ್ಪ.
ಹಾಂ, ನಿಮ್ಮದು ಜಾಸ್ತಿ ದಾಸೋಹ ಮಾಡ್ತೀವಿ.
ಅವ ಮಠ ಕಟ್ಕೊಳ್ಳೋದು, ಗಾಡಿ ಕಟ್ಕೊಳ್ಳೋದು, ಎಷ್ಟು ಗಾಡಿ ಎಷ್ಟು ಲಕ್ಷ ಲಕ್ಸುರಿ ಅದ.
ಹಾಂ.
ದುಡಿಯೋನಿಗೆ ಗಾಡಿ ಇಲ್ಲ, ಕಾಯಿ ಉಟ್ಕೊಳ್ಳೋಷ್ಟು ಕಿಮ್ಮತ್ತು ಐತಿ ವ್ಯಾಲ್ಯೂ.
ಹಾ,
ಹೌದು ರೀ.
ಇಂಥ ಕಾವ್ಯಗಳನ್ನ ಸಮೀಪ ನೋಡಿ ಕ್ಯಾಟ್ ಕಳ್ಳರದಾರ,
ಹ್ಞೂ.
ಹ್ಮ್.
ಕ್ಯಾಟ್ ಕುಡ್ರದಾರ. ಅವ್ರ ಬಗ್ಗೆ ನಾನು ಭಾಳ ಸಲ ಬರ್ತೀನಿ ಅವ್ರ ಬಗ್ಗೆ. ಕಾವ್ಯ ಅಂದ್ರೆ ಬಸವಣ್ಣ ಕಾವಿ ಹುಟ್ಟಿಲ್ಲ, ಅದು ಕಾವಿ ಯಾಕೆ ಕಾವಿ ನಾವು ಮಾಡಕತ್ತೀವಿ, ಕಾವಿ ತೊಡಿಸಿ ಬಸವಣ್ಣ.
ಹೌದು.
ಬಸವಣ್ಣ ನಮ್ಮ ನಿಮ್ಮಂಗೆ ಸಾಮಾನ್ಯ ಕಾಮನ್ ಪೀಪಲ್.
ಹ್ಮ್.
ಆತ ಒಂದು ಒಂದು ದೇಶದ ಪ್ರಧಾನಿ. ದೇಶ ಅಂದ್ರೆ ಅವಾಗ ಸಣ್ಣ ಸಣ್ಣ ರಾಜ್ಯಗಳಿದ್ದಲ್ಲ, ಆ ದೇಶದ ಪ್ರಧಾನಿ ಬಸವಣ್ಣ. ಈ ಅರಿವು ನಮಗಿಲ್ಲ. ಯಾಕಿಲ್ಲ ಅಂದ್ರೆ ಸ್ವಾಮಿಗಳಿಗೆ ಕೊಟ್ಟಿಲ್ಲ. ಸ್ವಾಮಿಗಳಲ್ಲಿ ರೆಡಿ ಆಗ್ಯಾವ ಅಂದ್ರೆ ಅವು ಶಿವಯೋಗಿ ಮಂದಿರ ಪ್ರೊಡಕ್ಟ್, ಅವು ಶಿವಯೋಗಿ ಮಂದಿರ ಒಂದು ಪ್ರೊಡಕ್ಟ್ ಸೆಂಟರ್ ಅದು. ಈ ಇಂಜಿನಿಯರಿಂಗ್ ಕಾಲೇಜ್ ಆಗಿರುತ್ತೆ, ಮೆಡಿಕಲ್ ಕಾಲೇಜ್ ಆಗಿರುತ್ತೆ, ಸ್ವಾಮಿಗಳ ಪ್ರೊಡಕ್ಟ್ ಸೆಂಟರ್ ಶಿವಯೋಗಿ ಮಂದಿರ ಅಂತ. ಶಿವಯೋಗಿ ಮಂದಿರದಾಗ ಏನು ಕಲಿತಾರೆ? ವೇದ ಶಾಸ್ತ್ರ ಆಗಮ ಪುರಾಣ. ಅಲ್ಲಿ ವೇದಶಾಸ್ತ್ರ ಆಗಮ ಪುರಾಣ ಕಲ್ತು ಬಂದು ಇಲ್ಲಿ ನಮ್ಮ ಮನೆಗೆ ಬಂದು ಏನು ಹೇಳ್ತಾನವ? ಇಂಜಿನಿಯರಿಂಗ್ ಕಲ್ತು ಹುಡುಗಿ ಏನು ನಾಲೆಜ್ ಇರ್ತದ? ಸೈನ್ಸ್ ನಾಲೆಜ್, ಇಂಜಿನಿಯರಿಂಗ್ ನಾಲೆಜ್ ಇರ್ತದ, ಮೆಡಿಕಲ್ ನಾಲೆಜ್ ಇರ್ತದ?
ಹ್ಮ್.
ಇರಲ್ಲ.
ಎಲ್ಲಿ?
ಮೆಡಿಕಲ್ ಕಲ್ತ ಮೆಡಿಕಲ್ ಹೇಳ್ತಾನೆ, ಇಂಜಿನಿಯರಿಂಗ್ ಕಲ್ತ ಇಂಜಿನಿಯರಿಂಗ್ ಹೇಳ್ತಾರೆ, ಟೆಕ್ನಾಲಜಿ ಕಲ್ತ ಟೆಕ್ನಾಲಜಿ ಹೇಳ್ತಾನೆ, ಕಂಪ್ಯೂಟರ್ ಸೈನ್ಸ್ ಕಲ್ತ ಕಂಪ್ಯೂಟರ್ ಸೈನ್ಸ್ ಹೇಳ್ತಾನೆ. ಅದ್ರಂಗ ಶಿವಯೋಗಿ ಮಂದಿರ ಕಲ್ತು ಬಂದಂತ ಮರಿ ನಾವು ಬಂದು ವೇದ ಶಾಸ್ತ್ರ ಆಗಮ ಪುರಾಣ ಹೇಳ್ತಾನ. ಅವ್ನಿಗೆ ವಚನ ಗೊತ್ತಿಲ್ಲ,
ಹ್ಞೂ.
ಗೊತ್ತಿಲ್ಲ. ಆಕ್ಚುಲಿ ಅಲ್ಲಿ ಏನು ಕಲಿಸ್ಬೇಕಾದ್ರೆ ವಚನಗಳು ಕಲಿಸ್ಬೇಕಾಗಿತ್ತು, ವಚನದ ಜೀವ ಜೀವಾಳ ಹೇಳ್ಬೇಕಾಗಿತ್ತು. ಅವನೇ ಕಲ್ತಿಲ್ಲ, ನಮ್ಗೇನು ಹೇಳ್ತಾನ? ಹಿಂಗಾಗಿ ನಾವು ಹಿಂಗಾಯ್ತು ದಿಕ್ ತಪ್ಪಿವಿ, ಬೆಳಗಂತ ಹೋಮವನ್ನು ಮಾಡ್ತಾರೆ. ಏನು ಬಿಡು, ಅದ್ರ ಮಾಡಿದ್ರೆ ಪ್ರಯೋಜನ ಇತ್ತು ವೈಜ್ಞಾನಿಕ. ನಾನು ಮಾಡ್ತೀನಿ ನಿಮ್ಮ ಜೊತೆ ಸೇರಿ, ನಾನೇ ನಿಮ್ಮ ಬರೋದಿಲ್ಲ, ನಾನು ನಿಮ್ಮ ಜೊತೆ ಇದ್ದಾನೆ. ಒಂದ್ ಕಡೆ ಬಸವಣ್ಣ ಹೇಳ್ತಾನ, ಆ ಯಜ್ಞ ದೇವ್ರು ಅಂತ ಹೇಳ್ತಾರಲ್ಲ, ಹೇಳ್ತಾರ ದೇವ್ರಂತ. ಅದೇ ಬಸವಣ್ಣ ಹೇಳ್ತಾರ ಒಂದ್ ಕಡೆ, ಕಿಚ್ಚು ದೈವವೆಂದು ಹವಿಯನಿಕ್ಕುವ ಹಾರುವನ ಮನೆಯಲ್ಲಿ. ಕಿಚ್ಚು ದೇವ್ರಂತ ಹೇಳ್ತಕ್ಕಂಥ ಒಬ್ಬ ಬ್ರಾಹ್ಮಣ ಮನೆಗ ಕಿಚ್ಚದ್ದು ಸುಡುವಾಗ ನಮ್ಮ ಮನೆಗೆ ಬಂದು ಪೂಜೆ ಮಾಡಿದ ಅಗ್ನಿ ದೇವರ, ಇದಕ್ಕೆ ಸೀರೆ ಹಾಕ್ರಿ, ಇದಕ್ಕೆ ಒಡವೆಗಳು ಹಾಕ್ರಿ, ಇದಕ್ಕೆ ಬೆಳ್ಳಿ ಹಾಕ್ರಿ, ಇದಕ್ಕೆ ಬಂಗಾರ ಹಾಕ್ರಿ, ಇದಕ್ಕೆ ಕಿಸ್ಮಿಸ್ ಹಾಕ್ರಿ, ಕಾಜು ಹಾಕ್ರಿ ಅಂತ ಹೇಳಿದ. ಹಾಕಿದ ಇಲ್ಲಿ ಬೈಚ ಅವಾಗ ಹೇಳಿದ ನಮಸ್ಕಾರ ಮಾಡೋಣ ಅಂತ ನಮಗೆ ಹೇಳಿದ. ಅವ್ರ ಮನೆಗೆ ಬೆಂಕಿ ಬಿದ್ದಾಗ ಅನ್ಬೇಕು, ಹೇ ದೇವ್ರ ಮನೆ ಪ್ರವೇಶ ಮಾಡಪ್ಪ, ನೀ ಬರಪ್ಪ ನೀ ಬರಪ್ಪ ಅಂತ ಕರಿಬೇಕು.
ಹ್ಮ್.
ಹೇಳ್ತಾನ, ಒಂದನೇ ಮೈದು ನಿಂದಿಸುತ್ತಿರುವರು ಕೂಡಲ ಸಂಗಮ ದೇವ, ಬಚ್ಚಲ ನೀರ ಬೀದಿಯ ಧೂಳ ಹೊಯ್ದು ಒಬ್ಬಿಟ್ಟೆಲ್ಲರ ಕರೆಯವರಯ್ಯ. ಸತ್ಯ ಅಲ್ಲಪ್ಪ, ಬೆಂಕಿಯ ಗುಣಧರ್ಮ ಸುಡೋದು, ಗಾಳಿಯ ಧರ್ಮದ ಸುಳಿಯೋದು, ನೀರಿನ ಗುಣಧರ್ಮ ಹರಿಯೋದು.
ಹ್ಮ್.
ಹೌದಾ? ಸ್ವತಃ ದೇವರಿದ್ರು ಹರಿತದಂಗೆ ಬೆಂಕಿ ದೇವರಿದ್ರು ಸುಡ್ತದ. ಈಗ ನಿಮ್ಮ ಇಲ್ಲಿ ಇಲ್ಲಿ ಬೀದರ್ನಾಗ ಎಷ್ಟು ಕೆಲವು ವರ್ಷಗಳಿಂದ ಸ್ವಾಮಿ ಚಂಡಿ ಚೌಡಿ ಅದು ಅಂತ ಜಂಗಮಂದಗಳೇ ಒಬ್ಬ ಐನೂರು ಕರೀತಾರೆ, ಯಾವ ಅವನೇ ಜಂಗಮ ಅಂತ ಅಲ್ಲ, ನಾನೇ ಗುರು ಆಗ್ಬೋದು, ನಾನೇ ಲಿಂಗ ಆಗ್ಬೋದು, ನಾನೇ ಜಂಗಮ. ಮೂರು ಪ್ರಕ್ರಿಯೆಗಳನ್ನ ಬಸವಣ್ಣ ನಮ್ಮೊಳಗೆ ತಂದ. ಅರ್ಥ ಇತ್ತು, ಅದಕ್ಕೆ ಅನರ್ಥ ಇತ್ತು, ಅನರ್ಥವನ್ನ ರೂಪಿಸುತ್ತ. ಅದು ಅನರ್ಥ ಇತ್ತು, ಅನರ್ಥಕ್ಕೆ ರೂಪ ತಂದ. ಬಹಳ ಮಂದಿಗೆ ಈಗ ಈಗ ಅವರಲ್ಲಿ ಬಂದು ಕುಂತಾರಲ್ಲ, ಈಗ ನಮ್ಗೆ ಅನ್ಸದಲ್ಲ, ಆಗಿನ ಟೈಮ್ನಾಗ ಹೆಣ್ಮಕ್ಳು ವಸ್ತು ಬಿಟ್ಟು ಹೊರಗೆ ಬಂದಿಲ್ಲ. ಅವ್ರ ಮುಖ ನೋಡ್ಬೇಕು, ಮಕ್ಕಳು ನೋಡ್ಬೇಕು, ಗಂಡ ನೋಡ್ಬೇಕು, ಅವ್ರಿಬ್ರು ಬಿಟ್ಟು ಹೊರಗೆ ಪ್ರಪಂಚನೇ ಗೊತ್ತಿಲ್ಲ. ಇಂಥ ಕೆಟ್ಟ ಪ್ರಪಂಚದೊಳಗಡೆ ಬಸವಣ್ಣ ಅವ್ರು ಹೊರಗೆ ತಂದ, ಅವ್ರು ಕರ್ಕೊಂಡು ಚರ್ಚೆ ಮಾಡಿಸಿದ ಬಸವಣ್ಣ. ಇಡೀ ಜಗತ್ತಿನೊಳಗಡೆ ಯಾವ ಮಹಿಳೆ ಕೂಡ ಸ್ವಾತಂತ್ರ್ಯ ಇಲ್ಲ. ಬ್ರಿಟನ್ ಹೇಳ್ತಾರಲ್ಲ, ಬ್ರಿಟನ್ ಮೊದಲ ಪಾರ್ಲಿಮೆಂಟ್ ಹೇಳ್ತಾರೆ, ಬ್ರಿಟನ್ ಕೂಡ ಆ ಪಾರ್ಲಿಮೆಂಟ್ ತಂದಿರಲಿಲ್ಲ. ಅದಕ್ಕಿಂತ ಮೊದಲ ಪೂರ್ವದಲ್ಲಿ ನಮ್ಮ ಹನ್ನೆರಡನೇ ಶತಮಾನ ಇದೇ ಕಲ್ಯಾಣ ಬಸವಣ್ಣ ಅನುಭವ ಮಂಟಪ ರೂಪಿಸಿದ. ಇಡೀ ವಿಶ್ವವೇ ಬೆರಗಾಗ್ತದ. ಇವತ್ತ ವಚನಗಳು ಇಂಗ್ಲಿಷ್ ಭಾಷೆಯಲ್ಲಿ, ರಷ್ಯನ್ ಭಾಷೆಯಲ್ಲಿ, ಉರ್ದು ಭಾಷೆಯಲ್ಲಿ ತರ್ಜುಮೆ ಹಾಕತ್ತೇವ, ಟ್ರಾನ್ಸ್ಲೇಷನ್ ಹಾಕತ್ತೇವ. ಅವ್ರು ಓದಿ ಏನು ಸ್ವಾಮಿ ಅಂತಾರೆ, ನಮ್ಗೆ ಗೊತ್ತಿಲ್ಲ. ಬಾಯಾಗ ಅಗಸ ಬಾಯಾಗ ನಿಂತಂತ ನೀರ, ಸೊ ನೀರಡಿಕೆ ಆಗ್ಯದ ಅಂತ ನಮ್ಮ ಕಾಲ್ ಕೆಳಗೆ ಹರಿಗತ್ತೆ ನೀರು, ನಮ್ಗೆ ಅರಿವಿಲ್ಲ.
ಹ್ಮ್. ಹೌದು.
ಸೊ ನೀರಿಲ್ಲದ ನೀರು ಹುಡುಗಿಗೆ ನಾವು ನಮ್ಮ ಮನೆಗೆ ಬೇಕಾದ್ರೆ ಬೆಣ್ಣೆ ಅದ, ತುಪ್ಪ ಇಲ್ಲ ನೋಡ್ರಿ, ಯಾರು ಯಾರ ಮನೆ ಸಿಗ್ತದೆ ನಾವು ಅಂತೀವಿ.
ಹ್ಮ್. ಹಾ ಹಾ.
ಬೆಣ್ಣೆ ಮನೆಗೆ ಐತಿ, ಕಾಸಿ ಸಿಗ್ತೈತಿ, ಕಾಸಕ್ಕೆ ರೆಡಿ ಇಲ್ಲ.
ಸಿಗ್
ಬೆಣ್ಣೆ ಅದ ಅರಿವು ಇಲ್ಲ ನಮ್ಗೆ.
ಹೌದು.
ಹ್ಮ್.
ಈ ಈ ಈ ತಕಲೀಫ್ ನಮಗಾಗಲಿ. ಅದಕ್ಕೆ ನಾನು ಮಾಡ್ಬೇಕಂದ್ರೆ, ಈ ಧರ್ಮದ ವಾರಸುದಾರ ಸ್ವಾಮಿಗಳಲ್ಲ, ಮಠಾಧೀಶರಲ್ಲ, ಇದು ಧರ್ಮ ಭಕ್ತರ ಧರ್ಮ, ಇದು ದುಡಿಯುವವರ ಧರ್ಮ, ಶ್ರಮಿಕರ ಧರ್ಮ, ಯುವಕರ ಧರ್ಮ, ಮಹಿಳೆಯರ ಧರ್ಮ, ಶ್ರಮಿಕರ ಧರ್ಮ. ಹಾಗಾಗಿ ಯಾರ್ಯಾರಿಗೆ ವರ್ಗಕ್ಕೆ ಸೇರಿವಲ್ಲ ಅವರವ್ರ ವಚನಗಳನ್ನು ಪ್ರಸಾರ ಮಾಡಬೇಕು. ಇದು ನಮ್ಮ ಕರ್ತವ್ಯ. ನಾನು ಬದುಕು ಹೆಂಗೆ ಬಿಲ್ಡ್ ಮಾಡ್ಕೊಂಡು ನಂದೇನು ಓನ್ ಲೈಫ್ ಬಿಲ್ಡ್ ಮಾಡ್ಕೊಂಡು ನನ್ನ ಹೆಂಗೆ ಧರ್ಮ ಅಲ್ವಾ, ನನ್ನ ಧರ್ಮದ ತತ್ವಗಳನ್ನು ಹೇಳೋದು ನನ್ನ ಧರ್ಮ ಹೇಳ್ಬೇಕು. ನಾನು ಒಬ್ಬ ಲಿಂಗಾಯತ, ಇನ್ನೊಬ್ಬ ಲಿಂಗಾಯತ ಹೇಳೋದು, ಯಾರು ಕರ್ಕೊಂಡು ಚರ್ಚಿಗೆ ಕರ್ಕೊಂಡು ಹಿಂಗೆ ಹಿಂಗೆ ಮಾಡ್ಕೊಂಡು ಬರ್ತೀವಿ, ನಮಾಜಿಗೆ ಹೋಗಿ ನಮಾಜ್ ಕೊಂಡು ಬರ್ತೀವಿ. ನನ್ನ ಧರ್ಮದ ಒಬ್ರಿಗೆ ಹೇಳೋದು ಹಿರಿಮೇಲಿಲ್ಲ, ನಮ್ಗೆ ಗೊತ್ತಿಲ್ಲ. ಏ ಇಲ್ರಿ, ಈ ಹುಮನಾಬಾದ ಈ ಚಲೋ ಅದ, ಈ ಚಾಗ್ಲೇರಿ ಚಲೋ ಅದ, ಆ ಇರ್ಬದ್ರ ಬೇಸಿ ಅಂದ್ರೆ ಎಲ್ಲಿ ಇರ್ಬದ್ರ?
ಹಾ.
ಇದರಿಂದ ನಾವು ಹೊರಗಡೆ ಬರ್ಬೇಕಲ್ಲ.
ಹ್ಮ್.
ನಮ್ಮ ಧರ್ಮ ಮೌಢ್ಯದ ಧರ್ಮ ಅಲ್ಲ, ವಿಶ್ವಾಸದ ಧರ್ಮ, ಅಂಧಶ್ರದ್ಧೆ ಧರ್ಮ ನಮ್ದು ಅಲ್ಲವೇ ಅಲ್ಲ. ಎಡಕ್ಕಿಡೋದು ಬಲಕ್ಕಿಡೋ ಕಾಲು, ಎಡಗಣ್ಣು ಹೋಯ್ತು ಬಲಗಣ್ಣು ಹೋಯ್ತು, ಬಲಗೈ ಕೊಡು, ಈ ಧರ್ಮ ನಮ್ದಲ್ಲ. ಎರಡು ಕೈ ನಮಗೆ. ಇದು ನೋಡು, ಎಡಗೈ ಕನಿಷ್ಠ ಅಂತಾರೆ, ಎಡಗೈ ಕನಿಷ್ಠ ಅಂತಾರಲ್ಲ, ಎರಡು ಕೈ ನಮಗೆ ತಾನೆ, ಎಡನ ಕನಿಷ್ಠ ಅಂತಾರೆ.
ಹ್ಮ್. ಇಲ್ಲ. ಹಾ. ಹ್ಮ್.
ಆಕಾಗಿ ಆ ಕಾರಣಕ್ಕಾಗಿ ಹೆಂಡತಿಯನ್ನ ಎಡಕ್ಕೆ ಕೊಡಿಸ್ತಾರೆ, ಗಂಡನ ಬಲಕ್ಕೆ ಕೊಡಿಸ್ತಾರೆ. ಅಂದ್ರೆ ಹೆಣ್ಣು ಕನಿಷ್ಠ ಅಂತ. ಮತ್ತೆ ಹೆಣ್ಣು ಕನಿಷ್ಠ ಲಗ್ನ ಯಾಕೆ ಆಕಿನ? ಯಾವ್ದು ಶ್ರೇಷ್ಠ ಅಂದ್ರೆ ಲಗ್ನ ಯಾರು ಮಾಡ್ತಾರೆ? ಇದನ್ನು ಹೇಳಿಕೊಟ್ರಪ್ಪ ಬಸವಣ್ಣ. ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿ ಅಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲಸಿದ್ಧ ಮಲ್ಲಿಕಾರ್ಜುನ. ತಾಯಿ ಇಲ್ಲದ ನಾವು ಬಂದೀವಿ ಹೊರಗಡೆ.
ಇಲ್ಲ.
ನಮ್ಮವ್ವ ಅಲ್ಲ, ನಮ್ಮ ಅಕ್ಕ ಅದಾಳಿಲ್ಲ, ನಮ್ಮ ಅಜ್ಜಿ ಅದಾಳಿಲ್ಲ, ನನ್ನ ಹೆಂಡತಿ ಅದಾಳಿಲ್ಲ, ನನ್ನ ಮಗಳು ಅದಾಳಿಲ್ಲ, ನನ್ನ ಮೊಮ್ಮಗಳು ಅದಾಳಿಲ್ಲ.
ಹ್ಮ್.
ಆಕೆ ಹೆಣ್ಣು ತಾನೆ.
ಹ್ಮ್.
ನಾನು ಮಾಡಿ ಮದುವೆ ಮಾಡ್ಕೊಂತ ಹೆಣ್ಣು ಹುಡುಗಿ ಸಹಿತ ಹೆಣ್ಣು ತಾನೆ. ಮತ್ತೆ ಆಕೆ ಯಾಕೆ ನೀನು ನಿಕೃಷ್ಟ ಐತೆ ನೋಡೋದಪ್ಪ? ತಪ್ಪಲ್ಲ ನಮ್ದು.
ಹಾ.
ಈ ಮನೋಭಾವನ ತಂದವರು ನಾವೆಲ್ಲ ಒಂದೇ ಅಪ್ಪ, ಒಂದೇ ಬಳ್ಳಿ ಹೂಗಳು ಬೇರೆ ಒಂದೇ, ಹೂಗಳು ಬೇರೆ ಬೇರೆ ಅಷ್ಟೇ. ಅದನ್ನ ಹೇಳಿದ್ರು ಶರಣರು, ನಡುವೆ ಸುಳಿವಾತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ.
ಹ್ಮ್.
ಈಗ ನನಗೆ ಚೂಟು ನೋವು ಅಂತ, ಮಮ್ಮಿಗೆ ಚೂಟು ನೋವು ಅಂತ, ಯಾರಿಗೆ ನೋವು ಬೇರೆ, ನನ್ನ ನೋವು ಬೇರೆ. ನಾವು ತಪ್ಪು ತಿಳುವಳಿಕೆ ಮಾಡಿ, ಯಾಕಂದ್ರೆ ಕನಿಷ್ಠ ಆಕೆ ಮನೆಗಿರ್ಬೇಕು, ಮನೆಗೆ ಅಷ್ಟೇ ಸೀಮಿತ ಅಂತ ಮನೆ ಮಾಡಿಬಿಟ್ಟು ಆಕೆ ಬಿಡ್ರಿ, ಎಲ್ಲಿ ಬೇಕಲ್ಲಿ ಹೋಗ್ತಾಳ.
ಹೌದು.
ಇಂದಿರಾ ಗಾಂಧಿ ಯಾರು ಗಂಡ?
ಇಲ್ಲ.
ಬಚೇಂದ್ರಿ ಪಾಲ್ ಇದ್ದಲ್ಲ ಯಾರು ಹೆಣ್ಣ? ಈ ಸುನೀತಾ ವಿಲಿಯಮ್ಸ್ ಹೇಳಲ್ಲ ಗಂಡ ಹೆಣ್ಣ?
ಹೆಣ್ಣು.
ಮತ್ತೆ ಎಲ್ಲಿ ಹೋಗಳ? ಯಾವ ಗಂಡು ಹೋಗಿಲ್ಲ, ಹೆಣ್ಣು ಹೋಗಳ.
ಹ್ಮ್.
ಸುನೀತಾ ವಿಲಿಯಮ್ಸ್ ಅಂತಾಳ. ಹಾ, ಕಿರಣ್ ಬೇಡಿ ನಮ್ಮ ಹೊರಗಡೆ ಹೋಗ್ಬೇಕಂತ ಸ್ಪೇಸ್ ಹೋಗಿರಲ್ಲ.
ಅದು ಸ್ಪೇಸಿ. ಹ್ಮ್.
ಅದಕ್ಕೆ ಯಾವ ಮನುಷ್ಯನಿಗೆ ನಾವು ಆದ್ಯತೆ ಕೊಡ್ತೇವೆ ಅದು ಬೆಳೀತದೆ ಅಷ್ಟೇ. ಕೆಟ್ಟ ವಿಚಾರ ಕಡೆಗೆ ಬೆಳೆಸು, ಕೆಟ್ಟ ವಿಚಾರ ಬೆಳಿತಾವ. ಒಳ್ಳೆ ವಿಚಾರ ಬೆಳೆಸು, ಒಳ್ಳೆ ವಿಚಾರ ಬೆಳಿತಾವ. ನಿಮ್ಮ ಮನೆ ಮುಂದೆ ಕಸ ಹೊಡೆದು ಬಿಡು, ಹೊರಸಾಗ್ತದ. ನೀನು ನಿತ್ಯ ಕಸ ತೆಗಿ, ಸ್ವಚ್ಛ ಇರ್ತದೆ. ಅದ್ರಂಗ ನಿತ್ಯ ಇಷ್ಟು ಎಷ್ಟು ದಿನಕ್ಕೆ ಸೂಡ್ತದೆ ನಿಮ್ಮ ಮನೆ? ನಿತ್ಯ ಕನಿಷ್ಠ ಒಂದ್ಸಲ ಹೌದಾ?
ಇಲ್ಲ.
ಕಸ ಒಂದು ಕಸದ ದಿನ ಒಂದ್ಸಲ ಎರಡು ಸಲ ಹೊಸ ಹೊಡಿತೀವಿ, ಸೂಟದ ಒಂದ್ಸಲ ಒಳಸ್ಬಿಡ್ತೀವಿ ಹೌದಾ? ಈ ಮನೆ ಕಸ ಹೊಡೆದಂತ ಗೊತ್ತದ, ಜೀಡಿ ಆಗ್ತಂತ ನಮ್ಗೆ ಗೊತ್ತದ. ನಮ್ಮ ಮನಸ್ಸಿನ ಕಸ ಬರ್ತಿಲ್ಲ, ಮನಸ್ಸಿನ ಜೀಡಿ ಬರ್ತಿಲ್ಲ.
ಬೀಳ್ತದ. ಹಾ.
ಒಬ್ಬರನ್ನು ಖ್ಯಾಲ್ ಮಾಡಿವಿ ಆ ಕಡೆ, ಇದಕ್ಕೂ ಇದು ಖ್ಯಾಲ್ ಮಾಡಿವಿ, ಏನು ಜೀಡಿ ಬಂದ ತಮ್ಮ ತೆಗಿ ಅಂತೀವಿ.
ಇಲ್ಲ ಇಲ್ಲ ಇಲ್ಲ. ಹಾ. ಹೌದು.
ಇಲ್ಲಿ ಜೀಡಿ ಬಿದ್ದದ ಒಳಗ, ಇಲ್ಲಿ ಕಸ ಬೀಳ್ತದ ಮಗ. ಈ ಕಸ ತೆಗಿಯಕ್ಕೆ ಏನ್ ಮಾಡ್ಬೇಕಂದ್ರೆ ವಚನ ಸಾಹಿತ್ಯದ ಬಾರಿ ಹಿಡ್ಕೊಂಡು ಕಸ ತೆಗಿಬೇಕು. ಬಾರದು ಬರ್ತದ ಹೋಗುದು, ಏನ್ ಬರ್ತದ ಬರ್ತದೆ, ಫೇಸ್ ಮಾಡ್ಬೇಕು. Life is a challenge, meet it, gift, accept it. ಹೆದರ್ಬಾರ್ದು. ಹೆದರದಿರು ಮನವೇ, ನೋಡಿ ಹೆಂಗದು ವಚನ ಕೇಳಿದ್ರೆ ಮೈ ರೋಮಾಂಚನ ನನಗೆ ಹೋಯ್ತು. ಹೆದರದಿರು ಮನವೇ, ಬೆದರದಿರು ತನುವೆ, ನಿಜವನರಿತು ನಿಶ್ಚಿಂತನಾಗಿರು. ಫಲವಾದ ಮರಕ್ಕೆ ಕಲ್ಲಲ್ಲಿಡುವರೊಂದು ಕೋಟಿ. ಒಳ್ಳೆ ಹಣ್ಣಿನ ಗಿಡದಲ್ಲಿ ಕಲ್ಲು ಹೊಡೆದು ಬಿಡ್ತಿ, ಬೇರೆ ಗಿಡಕ್ಕೆ ಕಲ್ಲು ಹೊಡಿತೀನಿ ನೀನು?
ಇಲ್ಲ.
ಹಾ, ಒಳ್ಳೆಯವ್ರಿಗೆ ಕಷ್ಟ ಬರೋದು, ಒಳ್ಳೆಯವ್ರಿಗೆ ಕಷ್ಟ ಬರೋದು, ಒಳ್ಳೆಯವ್ರಿಗೆ ತೊಂದರೆ ಬರೋದು, ಒಳ್ಳೆಯವ್ರಿಗೆ ಟೀಕೆಗಳು ಬರೋದು, ಕೆಟ್ಟವ್ರಿಗೆ ಬರೋದೇ ಇಲ್ಲ.
ಭಕ್ತಿಯುಳ್ಳವರ ಬೈವರೊಂದು ಕೊಟ್ಟಿ, ಭಕ್ತಿ ಇಲ್ಲದವರ ಬೈವರಾರನ್ನು ಕಾಣೆ. ನನಗೆ ಗತಿ ಮತಿ ಸೋಪಾನ ಚಂದ್ರನಲ್ಲಿ ಅಕ್ಕ ಮಾದೇವಿ ತಾಯಿ ಮಾತು ಹೇಳ್ತಾರೆ. ಹನ್ನೆರಡು ಶತಮಾನದಾಗ ನನಗೆ ಗೊತ್ತಿಲ್ಲಲ್ಲ, ನಾ ಏನು ದಾಟಿದ್ದೀನಿ. ಈ ಸಂಗತಿ ನನಗೆ ಯಾಕೆ ಗೊತ್ತಾಗಿಲ್ಲ? ನನಗೆ ಹೇಳಿಲ್ಲ ಯಾರು. ನಮ್ಮ ಮನೆಗೆ ಒಂದು ವಚನ ಪುಸ್ತಕ, ನಿಮ್ಮ ಮನೆಗೆಲ್ಲ ಎಷ್ಟೋ ಮಠಗಳ ವಚನಗಳ ಪುಸ್ತಕ ಇಲ್ಲ. ನಿಂಗೆ ಹೇಳ್ತೀನಿ, ನಾನು ಬಿ ಎ ಫೇಲ್, ಇಪ್ಪತ್ತೆಂಟು ಪುಸ್ತಕ ಬರ್ತೀನಿ. ಇದು ಯಾಕೆ ಸಾಧ್ಯ ಆಗಿಲ್ಲ? ವಚನ ಸಾಹಿತ್ಯದ ಓದು ಇಡೀ ರಾಜ್ಯ ತುಂಬ ಓಡಾಡ್ತೀನಿ. ಯಾವ ನನ್ನ ಸರ್ಟಿಫಿಕೇಟ್ ಮುಖ್ಯನೋ ವಚನ ಮುಖ್ಯನೋ? ಇಷ್ಟು ಅನಗ್ರತ್ ನನಗದ ನಮ್ಗೆ ಗೊತ್ತಾಗೋದಲ್ಲ. ನಾವು ಹಿಂಗೆ ಓದು ಇನ್ನು ಮುಂದೆ ಮುಂದಿನ ಸಲ ಬಂದಾಗ ನಾನು ಬರ್ತೀನಿ, ಯಾವಾಗ ಬಂದಾಗ ವಚನಗೆ ಎಷ್ಟು ಓದಿ ಅಂತ ಕೇಳ್ತೀನಿ. ನಿನಗೆ ಒಂದೇ ರಿಕ್ವೆಸ್ಟ್, ನಾನು ನೀ ಬೇಕಾದ ಕೆಲಸ ಮಾಡು, ಜೊತೆಗೆ ಒಂದು ವಚನ ಓದು, ಒಂದು ವಚನ ಓದು ಸಾಕು. ಒಂದೇ ನೀ ಅರ್ಥ ಆಗಲ್ಲ, ಅರ್ಥ ಆಗದ ಚಿಂತೆ ಓದು. ಇವತ್ತೆಲ್ಲ ನಾಳೆ ನಿನ್ನ ಬಾಳಿಗೆ ಬುತ್ತಿ ಅದು, ನಿನ್ನ ಬುತ್ತಿ ಕಟ್ತದ. ಅಪ್ಪ ಅಮ್ಮ ಮಾಡಿಟ್ಟ ಮನೆ ಪರಸ್ಪರ ದೇವರುಗಳನ್ನು ಮಾಡಿಟ್ಟ ಬಸವಣ್ಣ. ದೇವ್ರನ್ನ ಎಲ್ಲಿ ಹುಡುಕಾಡಬೇಡಪ್ಪ, ಎಲ್ಲಿ ನಿನ್ನೊಳಗೆ ಅಪ್ಪ ದೇವರು. ನಾವು ದೇವ್ರು ಬಿಟ್ಟಿವಿ, ಎಲ್ಲೆಲ್ಲಿ ಹುಡುಕಾಡಕತ್ತೀವಿ, ಎಲ್ಲಿ ಸಿಗ್ತಾನ ನಾವು? ಅದಕ್ಕೆ ಹೇಳ್ತಾರೆ ಗ್ರಾಮೀಣ ಬದುಕಿನಾಗ, ಎಲ್ಯಾನೋ ಶಿವ ಎಲ್ಯಾನೋ ಬಲ್ಲಂತ ಆತ್ಮನ ಬಲ್ಲಿಯಾನೋ. ನೋಡ್ರಿ ಎಷ್ಟು ಸರಳ ನೋಡ್ರಿ. ತನ್ನ ಬಿಟ್ಟು ದೇವರಿಲ್ಲ, ಮಣ್ಣ ಬಿಟ್ಟು ಮಡಿಕೆ ಮಡಿಕೆ ಮಾಡಕ್ ಬರ್ತೈತೆ ಮಣ್ಣು ಬಿಟ್ಟು. ಅದಕ್ಕೆ ನಮ್ಮ ನಾ ಸತ್ ಮೇಲೆ ದೇವ್ರು ಸಾಯ್ಬೇಕು ನನ್ನ ಜೊತೆಗೆ ಅವ. ಅದಕ್ಕೆ ದೇವ್ರು ಹುಡುಕಾಡೋ ಅವಶ್ಯಕತೆ ಭ್ರಮೆಯಲ್ಲಿ ಒಬ್ಬ ತಂದೆ ತಾಯಿಗಳೇ ದೇವ್ರು ನನಗೆ ಒಂದು. ಅದಕ್ಕೆ ಹೇಳ್ತಾನ, ತಂದೆ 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 ನೀನು, ತಾಯಿ ನೀನು, ಯಾವನ ಆತ್ಮಸಾಕ್ಷಿ ಅದು. ಹೊರಗಡೆ ಹುಡುಕಾಡಲ್ಲ ಬಸವಣ್ಣ. ತಂದೆ ನೀನು ಆತ್ಮಸಾಕ್ಷಿನೇ, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀವಲ್ಲದೆ, ನೀವಲ್ಲದೆ ಮತ್ತೆ ದೇವ್ರು ಹುಡುಕಾಡ್ತೀವಿ, ದೇವರಲ್ಲ, ಎನಗೆ ನೀವಲ್ಲದೆ ಮತ್ತಾರು ಇಲ್ಲವಯ್ಯ. ಕೂಡಲ ಸಂಗಮ ದೇವ ಹಾಲಲ್ಲ ನೀರಲ್ಲ ನಿಮ್ಮ ಧರ್ಮ. ನಮ್ಮೊಳಗೆ ಬೇಕಾದಷ್ಟು ಅನರ್ಘ್ಯರತ್ನದ. ಈಗ ಕಂಪ್ಯೂಟರ್ ಅದ, ಕಂಪ್ಯೂಟರ್ ಕಂಡುಹಿಡಿದಾರೆ ಯಾರು? ಮನುಷ್ಯ, ಮನುಷ್ಯ ಒಬ್ಬ ವ್ಯಕ್ತಿ, ಪರ್ಸನ್. ಈ ಮೊಬೈಲ್ ಕಂಡುಹಿಡಿದಾರ ಯಾರು? ಅವನು ಪರ್ಸನ್. ಸ್ಪೇಸಿಗೆ ಹೋದ್ರೆ ಅದನ್ನು ಕಂಡುಹಿಡಿದಾರ ಯಾರು? ಅವನ. ಮನುಷ್ಯನೊಳಗೆ ಎಂಥ ಅದ್ಭುತ ಶಕ್ತಿ ಅಂದರೆ ಇಲ್ಲೇ ಕೂತ್ಕೊಂಡು ಯಾವ್ಯಾವುದೋ ದೇಶದ ಜೊತೆ ನಾನು ನಿರಂತರ ಸಂಪರ್ಕದಲ್ಲಿರ್ತೇನೆ. ಸ್ಪೇಸ್ನಲ್ಲೂ ಕೂಡ ಮಾತಾಡ್ಬೋದು ಅಲ್ಲ. ಈ ಶಕ್ತಿ ಎಲ್ಲಿಂದ ಬಂತು? ಮೆದುಳಿನಿಂದ ಬಂತು. ಅಂದರೆ ನನ್ನೊಳಗಡೆ ಅದ್ಭುತವಾದ ಶಕ್ತಿ ಅದ, ನನಗದು ಗೊತ್ತಿಲ್ಲ. ಅವ ಉಪಯೋಗ ಮಾಡ್ಕೊಂಡ ಮೊಬೈಲ್ ಕಂಡು ಉಪಯೋಗ ಮಾಡ್ಕೊಂಡ ಸ್ಪೇಸ್ ಹೋದ, ಉಪಯೋಗ ಮಾಡ್ಕೊಂಡ ರೈಲ್ವೆ ಬಂತು, ಉಪಯೋಗ ಮಾಡ್ಕೊಂಡ ವಿಮಾನ ಬಂತು. ಎಲ್ಲಿಂದ ಬಂತು? ನಾವು ಇದನ್ನು ಆ ಕಡೆ ಆಚೆ ಇಟ್ಬಿಟ್ಟಿವಿ. ಅಪ್ಪರ ಆಶೀರ್ವಾದ ಮಾಡ್ರೆ, ಅಪ್ಪರ ಆಶೀರ್ವಾದ ಏನು? ಅವನೇ ದಡ್ಡ, ದಡ್ಡನ ಆಶೀರ್ವಾದ ಏನು ಮಾಡ್ತಾರೆ? ನೀನು ಓದ್ಬೇಕು. ಪ್ರತಿಯೊಬ್ಬರೊಳಗಡೆ ಮೆದುಳದ, ಆ ಮೆದುಳನ್ನು ಸರಿಯಾಗಿ ಉಪಯೋಗ ಮಾಡಬೇಕು. ಯಾವ್ದು ಬಳಕೆ ಮಾಡ್ತಿ ಅದು ಶಕ್ತಿ ಹೆಚ್ಚಿಗೆ ಆಗುತ್ತೆ. ಬಳಕೆ ಮಾಡಕ್ಕೆ ಹೇಳಿದ್ದು ಬಸವಣ್ಣ, ನಿನ್ನ ನೀನು ಬಳಕೆ ಮಾಡಪ್ಪ ಅಂತ ಹೇಳಿದ. ನಾವು ಬಳಕೆ ಮಾಡೋದು ಬಿಟ್ಟಿವಿ. ಅಪ್ಪರ ಆಶೀರ್ವಾದ, ಗುರುಗಳ ಆಶೀರ್ವಾದ, ಯಾ ಸುಟ್ಕೊಂಡು ಕೊಡ್ತಾವ.
ಸರಿ, ಭಾಳ ಏನು ನಿಂದೆ.
ನಿಮ್ಮ ಬರವಣಿಗೆ ಮತ್ತು ಭಾಷಣಗಳ ಪ್ರೇರಣೆಯಾದ ಮೂಲ ಕಾರಣ ಯಾವುದು?
ವಚನ ಸಾಹಿತ್ಯ ನನ್ನ ಬರು ಬರವಣಿಗೆಗೆ ಮತ್ತು ಭಾಷಣಕ್ಕೆ ಮುಖ್ಯ ಕಾರಣ ಅಂದರೆ ಬಸವಣ್ಣವರ ಸಾಮಾಜಿಕ ಪ್ರಜ್ಞೆ, ಅವರ ವೈಚಾರಿಕ ಪ್ರಜ್ಞೆ, ಅವರ ಧಾರ್ಮಿಕ ಪ್ರಜ್ಞೆನೇ ನನ್ನ ಬರವಣಿಗೆ ಮತ್ತು ಭಾಷಣಗಳಿಗೆ ಸ್ಫೂರ್ತಿ.
ಈಗಿನ ಯುವಜನತೆಗೆ ನೀವು ಕೊಡುವ ಪ್ರಮುಖ ಸಂದೇಶವೇನು?
ಸಂದೇಶ ಕೊಡುವಷ್ಟು ದೊಡ್ಡವ ನಾನಲ್ಲ. ಯಾಕಂದರೆ ನಾನು ಮೆಚ್ಚಿದಂಥ ಬಸವಣ್ಣವರು ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ಎನಗಿದೆ ದಿಬ್ಬೆ ಕೂಡಲ ಸಂಗಮದವ ಅಂತ ಹೇಳ್ಯಾರ. ಜೊತೆಗೆ ಮಾವಿನ ಕಾಯಿಯೊಳಗೊಂದು ಇಕ್ಕಿಯ ಕಾಯಿ ನಾನೇ ನಾನೇ ಅಂತ ಹೇಳಿದಾರೆ. ಅಡ್ಡ ದೊಡ್ಡ ನಾನಲ್ಲ, ದೊಡ್ಡ ಬಸವರು ಏನೇ ಇಲ್ಲ ಅಂತ ಅವ್ರು ಹೇಳ್ಯಾರ. ಬಹಳ ವಿನಯವಂತ ಬಸವಣ್ಣ. ಬಸವಣ್ಣಂತ ವಿನಯ ಎಲ್ಲಿ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಅವ್ರು ಹೇಳ್ತಾರೆ, ಸದು ವಿನಯವೇ ಸದಾಶಿವನ ಒಲುಮೆಯೇ. ಸದಾಶಿವನಿಗೆ ಒಲುಮೆ ಬೇಕಾದ್ರೆ ವಿನಯದಿಂದ ಇರ್ಬೇಕಂತ ಹೇಳ್ತಾರೆ. ಅವರ ವಿಚಾರಗಳನ್ನು ಮೆಚ್ಚಿಕೊಂಡವ ನಾನು. ನಾನು ಸಲಹೆ ಕೊಡುವಷ್ಟು ಇಲ್ಲ, ನಾನು ವಿನಂತಿ ಮಾಡಬಹುದಷ್ಟೇ. ಏನು ವಿನಂತಿ ಅಂದರೆ, ನೀವು ವಚನ ಸಾಹಿತ್ಯನ ಓದ್ರಿ, ನೀವು ಯಾವುದೇ ಓದ್ರಿ, ಯಾವುದೇ ಅಭ್ಯಾಸ ಮಾಡ್ರಿ, ಸೈನ್ಸ್ ಓದ್ರಿ, ಆರ್ಟ್ಸ್ ಓದ್ರಿ, ಕಾಮರ್ಸ್ ಓದ್ರಿ, ಟೆಕ್ನಾಲಜಿಯಲ್ಲಿ ಹೋಗ್ರಿ, ಆದರೆ ನೀವು ಓದ್ತಾ ಓದ್ತಾ ಜೊತೆಗೆ ವಚನ ಸಾಹಿತ್ಯವನ್ನು ಮರಿಬೇಡ್ರಿ ಅಂತ ಅನ್ನೋದು ನನ್ನ ವಿನಂತಿ ಅವರಿಗೆ.
ನಿಮ್ಮ ಜೀವನದ ಬಹುಮುಖ್ಯ ಮತ್ತು ನಿಮಗೆ ಮಾರ್ಗದರ್ಶನ ನೀಡಿದ ಘಟನೆ ಯಾವುದು?
ನನಗೆ ಮಾರ್ಗದರ್ಶನ ಇವತ್ತಿಗೂ ಸಹಿತ ಅಂದರೆ ವಚನ ಸಾಹಿತ್ಯವೇ ನನಗೆ ಮಾರ್ಗದರ್ಶನ ನೀಡ್ತಕ್ಕಂಥದ್ದು. ವಚನ ಸಾಹಿತ್ಯ ಇಲ್ಲದೆ ನನಗೆ ಜೀವನಕ್ಕೆ ಆಸರೆ ಆಧಾರ ಯಾವುದೂ ಇಲ್ಲ. ಯಾಕಂದರೆ ಅಲ್ಲಿರ್ತಕ್ಕಂಥ ಸತ್ವ ಜಗತ್ತಿನ ಯಾವ ಭಾಷೆಯಲ್ಲಿಲ್ಲ ಅಂತ ನಾನು ಹೇಳೋದಲ್ಲ, ಜಗತ್ತಿನ ಎಲ್ಲ ಪರಿಣಿತರ ಈ ಭಾಷೆಗೆ ಹೇಳ್ತಾರ. ವಚನ ಸಾಹಿತ್ಯದ ಅದ್ಭುತವಾದ ಶಕ್ತಿ ಇದೆ. ಈಗ ಒಂದು ಟಾನಿಕ್ ಇದೆ. ಈಗ ನನಗೆ ಕರೋನಾ ಆಯಿತು ಅಥವಾ ಕೆಮ್ಮಾಯಿತು, ಕೆಮ್ಮು ಕೆಮ್ಮು ಕಫ ಗಟ್ಟಿದಾಗ ಡಾಕ್ಟರ್ ಹತ್ರ ಹೋದಾಗ ಒಂದು ಬರೆದು ಕೊಡ್ತಾರೆ ಪ್ರಿಸ್ಕ್ರಿಪ್ಷನ್ದಾಗ, ಇಂಥ ತಗೊಳ್ರಿ ಅಂತ. ಅದು ನನಗೆ ಇಲಾಜ್ ಆಗ್ತದೆ. ಹಾಗೆ ನನ್ನ ಮನಸ್ಸಿಗೆ ದೈಹಿಕ ಮತ್ತು ಮಾನಸಿಕವಾದಂಥ ಆರೋಗ್ಯ ಸದೃಢಗೊಳ್ಬೇಕಾದ್ರೆ ವಚನ ಸಾಹಿತ್ಯದ ಔಷಧ ಕುಡಿಬೇಕು. ವಚನ ಸಾಹಿತ್ಯದ ಔಷಧದ ಮೂಲಕ ನಾವೆಲ್ಲವನ್ನು ಪರಿಹಾರ ಮಾಡ್ಬೋದು.
ಸ್ವಾಮಿ ವಿವೇಕಾನಂದರ ವಿಚಾರಧಾರೆ ನಿಮ್ಮ ಜೀವನದಲ್ಲಿ ಹೇಗೆ ಪ್ರಸರ ಬೀರಿದೆ?
ಬಹಳ ಜನ ಸ್ವಾಮಿ ವಿವೇಕಾನಂದರನ್ನ ತಪ್ಪಾಗಿ ತಪ್ಪಾಗಿ ಅರ್ಥ ಮಾಡಿಸ್ತಾರ. ಅವರು ಒಂದೇ ಮಗ್ಲನ್ನ ವಿವೇಕಾನಂದ ನೋಡಾರ. ವಿವೇಕಾನಂದ ತುಂಬ ಪ್ರಜ್ಞಾವಂತ ಮನುಷ್ಯ, ತುಂಬ ವೈಚಾರಿಕ ಮನುಷ್ಯ. ಆತ ವಿಶ್ವ ಪರ್ಯಟನೆ ಮಾಡಿದಂಥ ಮನುಷ್ಯ. ಆತ ಒಂದ್ಸಲ ಏನಾಗ್ತದೆ ನೋಡ್ರಿ, ಆತ ಆತನು ಕೂಡ ಬಹುಶಃ ಆತ ಬಸವಣ್ಣವರ ತತ್ವಗಳು ಆತನಿಗೆ ಸಿಕ್ಕಿದ್ರೆ ಬಸವಣ್ಣವರು ತನ್ನ ಹೀರೋ ಅಂತ ಹೇಳ್ತಾ ಒಪ್ಪಿಕೊಳ್ತಿದ್ದ ವಿವೇಕಾನಂದ. ಅವಾಗ ಕನ್ನಡದಲ್ಲಿದ್ದು ವಚನಗಳು ವಚನಗಳು ಹೊರಗಡೆ ಬಂದಿರಲಿಲ್ಲ, ಆ ಜನಮಾನಸವನ್ನು ಸೇರಿರಲಿಲ್ಲ. ಆ ಕಾರಣಕ್ಕಾಗಿ ಅವ್ರ ವಿಚಾರಗಳು ಮುಟ್ಟಿಲ್ಲ. ಆದರೆ ಗೊತ್ತಿಲ್ಲ ಬಹಳ ಜನಕ್ಕೆ, ಬಸವಣ್ಣನವರ ಅನೇಕ ವಿಚಾರಗಳನ್ನ ಅವರು ಅನ್ವಯಿಸಿಕೊಂಡರು, ಅವರ ಬದುಕಿನ ತಗೊಂಡು ಬಂದರು. ಅವರು ಒಂದು ಘಟನೆಯನ್ನು ಹೇಳ್ಬೋದು ನಾನು. ಒಂದ್ಸಲ ಹೀಗೆ ಮಾರ್ಗದ ಮಧ್ಯೆ ಹೊರಟಿರ್ತಾರ. ಹೊರಟದ್ನಾಗ ಒಂದು ಕೋತಿ ಅವ್ರು ನೋಡಿ ಅಣಿಸ್ತದ ಅಡವೆ ಹೊರಟಾಗ. ಅಣಸ್ಗಳು ಸ್ವಲ್ಪ ಹಿಂದಕ್ಕೆ ಸರಿತಾರ ಅವರು. ಹಿಂದಕ್ಕೆ ಸರಿತಾರ, ಸರದಗಳು ಮತ್ತೆ ಮೈ ಮೇಲೆ ಬರ್ತದೆ.
ಅವ್ರೊಳಗಡೆ ಒಂದು ಜಾಗೃತ ಕೋತಿನ ಬರ್ತದೆ. ಧರೋ ಮತ್ತಂತ ಯಾರೋ ಅಂದಂಗೆ ಆಗ್ತದೆ ಒಳಗಡೆ. ಮತ್ತೆ ಹಿಂಗೆ ಗಟ್ಟಿಯಾಗಿ ನಿಂತು ಅದೇ ಕೋತಿ ಹಿಂಗೆ ನಿಂತ ಕೈ ಕಟ್ಕೊಂಡು ನಿಂತಾಗ ಅದು ಕೋತಿ ಇನ್ನೂ ಸರಿ, ಓಹೋ ಹೆದರಿಕೆ ಮತ್ತು ಧೈರ್ಯ ನನ್ನೊಳಗಡೆ ಅದ, ಎರಡು ಎರಡು ನನ್ನೊಳಗೆ ಅದ, ನಾನು ಇದು ಸರಿಯಾಗಿ ಯುಟಿಲೈಸ್ ಮಾಡ್ಬೇಕಂತ ತಾವು ಧೈರ್ಯದ ಮೂಲಕನೇ ಅವರು ಲೋಕ ಪ್ರಸಿದ್ಧಿ ಆಗ್ತಾರೆ. ಮತ್ತೊಂದು ಪ್ರಸಂಗ ಬರ್ತದೆ ನೋಡು, ಮನುಷ್ಯ ಅನಾಲಿಸಿಸ್ ಮಾಡ್ಬೇಕಂತ ಅಂದ್ರೆ ನನ್ನೊಳಗೆ ನಾನು ಇಳಿದು ನೋಡ್ಬೇಕಂತ ಬಸವಣ್ಣವ್ರ ಕ್ರಿಯೆ. ಒಂದ್ಸಲ ಹಿಂಗೆ ಮಾರ್ಗ ಮಧ್ಯೆ ಹೊರಟಿರ್ತಾರ, ಒಬ್ಬ ಹುಕ್ಕ ಸೇರ್ತಿರ್ತಾನ, ಆ ಹುಕ್ಕ ಹುಕ್ಕ ಅಂತ ಹುಕ್ಕ ಅಂತ ಇರ್ತಾರೆ, ಅದು ಸೇರ್ತಿರ್ತಾರ, ಗಾಂಜಾ ಹುಕ್ಕ ಅನ್ಬೋದು ಇವತ್ತಿನ ಲೆಕ್ಕದ ಗಾಂಜಾ, ಆವಾಗ ಲೆಕ್ಕ ಹುಕ್ಕ ಅಂತ ಸೇರ್ತಿರ್ತಾರ. ಅವ್ರು ನೋಡಿ ಸೇರ್ಕಂತ ಮನಸ್ಸಾಗ್ತದೆ. ಮತ್ತೆ ಯಾಕೋ ಅವ್ರು ನೋಡಿ ಯಾರು ಬೇರೆ ಬೇರೆ ಸಮುದಾಯದ ಇರ್ಬೋದು, ಇವನು ತಳವರ್ಗದವ್ರು ಇರ್ಬೋದು ಅಂತ ಅನಿಸಿ ಹೋಗ್ತಾ ಒಂದು ಎರಡು ಮೂರು ಕಿಲೋಮೀಟರ್ ಹೋಗಿ, ನಾನೊಬ್ಬ ಸನ್ಯಾಸಿ, ಅವನ ಜಾತಿ ನೋಡಿನಲ್ಲ, ಎಷ್ಟು ತಪ್ಪು ಮಾಡಿದಲ್ಲ, ನಾ ಕಾವ್ಯ ಇಟ್ಕೊಂಡು ಇದೆಲ್ಲ ಮಾಡೋ ತಪ್ಪಾತ ಮತ್ತೆ ವಾಪಸ್ ಬರ್ತಾರೆ ಎರಡು ಮೂರು ಕಿಲೋಮೀಟರ್ ವಾಪಸ್ ಮತ್ತೆ ವಾಪಸ್ ಬಂದು ಹುಕ್ಕ ಕೊಡಂತ. ಅವಾಗ ಗಾಬರಿ ಆಗ್ತಾನೆ, ಇವ್ರು ಬಟ್ಟೆ ಗಿಟ್ಟೆ ನೋಡಿದ್ರೆ ಮೇಲ್ವರ್ಗದವ್ರು ಕಾಣಕ್ ಕಾಣ್ತಾರ, ಗುರುಗಳು ಕಾಣ್ತಾರ, ಇವ್ರು ನನ್ನ ಬಳಿ ಬಂದು ಹುಕ್ಕ ಕೇಳ್ತಾರಲ್ಲ ಅಂತ ಅವ್ರ ಮನಸ್ಸಲ್ಲಿ ಏ ತಾ ಅಂತ ಸೀದಾ ಕೊಡ್ತಾರೆ, ಹುಕ್ಕ ಸಿಗ್ತಾರೆ. ಅವಾಗ ಮನಸ್ಸಿಗೆ ಸಮಾಧಾನ. ಅರ್ಥ ಏನಿದ್ರು ಅಂತಂದ್ರೆ, ಅಂತ ಉಳಿದಂಥ ಮನುಷ್ಯನು ಕೂಡ, ಎತ್ತರಕ್ಕಿರೋಂಥ ಮನುಷ್ಯನು ಕೂಡ ಒಳಗಡೆ ಆತ್ಮವಿಮರ್ಶೆ ಇಲ್ಲದೆ ಹೋಗಿದ್ರೆ ಆ ವಿವೇಕಾನಂದರು ಕೂಡ ಹತ್ತರಲ್ಲಿ ಹನ್ನೊಂದನೇ ಗುರುಗಳಾಗ್ತಿದ್ರು. ಆತ್ಮವಿಮರ್ಶೆ ಅನ್ನೋದಿತ್ತು. ಅದಕ್ಕೆ ಬಸವಣ್ಣವ್ರು ಹೇಳ್ತಾರೆ, ಅಂತರಂಗ ಶುದ್ಧಿ ಬಹಿರಂಗ ಶುದ್ಧಿ ಇದೇ ನಮ್ಮ ಕೂಡಲ ಸಂಗಮ ದೇವನ ಬರಿಸುತ್ತ. ಕೇವಲ ಬಹಿರಂಗ ಶುದ್ಧಿ ಆದ್ರೆ ನಡೆದಿಲ್ಲ, ಅಂತರಂಗನೂ ಕೂಡ ನಾವು ಪರಿಶುದ್ಧಿ ಬರಬೇಕು. ಅಂತರಂಗ ಪರಿಶುದ್ಧದ ಜೊತೆಗೆ ಬಹಿರಂಗ. ನಿನ್ನ ಮನೆ ಹೊರಗಡೆ ಸ್ವಚ್ಛ ಅದ, ಒಳ ಕಾಸಿತ್ತಂದ್ರ ನೀ ಮ್ಯಾಲ ನೋಡಕ್ ಚಂದ ಕಾಣ್ತಿದ್ದಿ, ಒಳ ಕಾಸಿತ್ತಂದ್ರ ಕೆಲಸಕ್ಕೆ ಬರಲ್ಲ. ಎರಡೂ ಇರ್ಬೇಕು, ಒಳ ಹೊರಗು ಒಳ ಹೊರಗು ಒಂದಾಗದವರ ಮೆಚ್ಚ ಕೂಡಲ ಸಂಗಮ ದೇವ. ಬ- ಕೂಡ ಅದು ಸ್ವಾಮಿ ವಿವೇಕಾನಂದರು ಕೂಡ ಒಳ ಮತ್ತು ಹೊರಗನ್ನ ತೇಜಪುಂಜವಾಗಿ ಇಟ್ಕೊಂಡಿದ್ರು.